ಮ್ಯಾಕ್ಸ್ವೆಲ್, ಆಕಾಶ್ ದೀಪ್ಗೆ ಗೇಟ್ ಪಾಸ್, RCB ಮತ್ತೆ ಖರೀದಿಸುವ ಐದು ಆಟಗಾರರ ಲಿಸ್ಟ್ ರೆಡಿ. ipl ಹರಾಜು ವೇಳೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಯಾವೆಲ್ಲ ಆಟಗಾರರನ್ನು ಮತ್ತೆ ಪರ್ಚೇಸ್ ಮಾಡಿಕೊಳ್ಳಲಿದೆ ಎಂಬ ಚರ್ಚೆಗಳು ಎಲ್ಲೆಡೆ ಜೋರಾಗಿದೆ. ಇನ್ನು ಮೂಲಗಳ ಪ್ರಕಾರ ಹೇಳುವುದಾದರೆ ವಿರಾಟ್ ಕೊಹ್ಲಿ, ಮೊಹಮ್ಮದ್ ಸಿರಾಜ್ ಅವರನ್ನು ರಿಟೈನ್ ಮಾಡಿಕೊಳ್ಳಲಿದೆ ಎಂದು ಹೇಳಲಾಗುತ್ತಿದೆ. ಅವರನ್ನು ಹೊರತುಪಡಿಸಿ ಉಳಿದ ಐವರು ಆಟಗಾರರನ್ನು RCB ಮರಳಿ ಪಡೆಯುವ ಲೆಕ್ಕಾಚಾರದಲ್ಲಿ ಇದೆಯಂತೆ. ಆಕಾಶ್ ದೀಪ್ ಮತ್ತು ಮ್ಯಾಕ್ಸ್ವೆಲ್ ಅವರನ್ನು RCB ಕೈಬಿಡಲಿದೆ. ಹರಾಜು ವೇಳೆ ಈ ಆಟಗಾರರನ್ನು ಖರೀದಿ ಮಾಡಲ್ಲ. ಕ್ಯಾಮರನ್ ಗ್ರೀನ್ ಅವರನ್ನು ಖರೀದಿ ಮಾಡಲಿದೆ. ಇನ್ನು ದಿನೇಶ್ ಕಾರ್ತಿಕ್ ಅವರು ರಿಟೈರ್ಮೆಂಟ್ ಆಗಿರುವ ಕಾರಣ ವಿಕೆಟ್ ಕೀಪರ್ ಆಗಿ ಅನುಜ್ ರಾವತ್ ಅವರನ್ನು ಪರ್ಚೇಸ್ ಮಾಡಬಹುದು ಎಂದು ಹೇಳಲಾಗುತ್ತಿದೆ. ಇನ್ನು ಸ್ಫೋಟಕ ಬ್ಯಾಟ್ಸ್ಮನ್ will Jacks ಅವರನ್ನು RCB purchase ಮಾಡುವುದು ಬಹುತೇಕ ಖಚಿತವಾಗಿದೆ. ನಂತರ ಯಶ್ ದಯಾಳ್ ಮತ್ತು ರಜತ್ ಪಾಟಿದಾರ್ ಅವರನ್ನು RCB ತಂಡ ಪರ್ಚೇಸ್ ಮಾಡಬಹುದು ಎಂದು ಲಿಸ್ಟ್ ಅನ್ನು ರೆಡಿ ಮಾಡಿಕೊಂಡಿದೆಯಂತೆ.